ಬೆಳ್ಳಂ ಬೆಳಗ್ಗೆ ಬೆಂಗಳೂರಿನಲ್ಲಿ ವಾಕಿಂಗ್ ಹೋಗುವಂತ ಮಹಿಳೆಯರು ಅಧಿಕವಾಗಿದ್ದಾರೆ. ಅವರೆಲ್ಲರೂ ಕೂಡ ಎಚ್ಚರಿಕೆಯಿಂದ ನೋಡ್ಲೇಬೇಕಾದಂತ, ಗಮನಿಸಲೇಬೇಕಾದಂತ ಸುದ್ದಿ ಇದು. ಕಾಮುಕನೊಬ್ಬ ಬೆಳ್ಳಂ ಬೆಳಗ್ಗೆನೆ ಬೀದಿಗಿಳಿತಾನೆ ತನ್ನ ಕಾಮ ಪ್ರತಿಷ್ಠೆಯನ್ನ ತೋರ್ಸೋದಕ್ಕೆ ಅಂತ. ಒಂದ್ ರೀತಿಯಾಗಿ ಈಗ ಈ ಕಾಮುಕ ಹೆಂಗಸರಿಗೆ ಕಂಟಕ ಆಗ್ಬಿಟ್ಟಿದ್ದಾನೆ. ಹಿಂದಿನಿಂದ ಬಂದು ಮಹಿಳೆಯರನ್ನ ತಬ್ಕೊಳ್ತಾನೆ, ಮುತ್ತಿಡ್ತಾನೆ. ಈತನ ಕಾಟದಿಂದಾಗಿ ಈಗ ಮಹಿಳೆಯರು ಬೇಸತ್ತು ಬಿಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರಿನಲ್ಲಿ ಇರುವಂತಹ ಮಹಿಳೆಯರು ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಬೆಂಗಳೂರಿನಲ್ಲಿ ವಾಕಿಂಗ್ ಹೋಗುವಂತಹ ಮಹಿಳೆಯರು ಬೆಳ್ಳಂ ಬೆಳಗ್ಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ವಾಕ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಬೆಳಗ್ಗೆ ಐದು ಗಂಟೆಗೆ ಈತ ಪ್ರತ್ಯಕ್ಷ ಆಗ್ತಾನೆ. ವಾಕಿಂಗ್ಗೆ ವಾಕಿಂಗ್ಗೆ ಅಂತ ಮನೆ ಬಿಟ್ಟು ಆಚೆ ಬರುವಂತ ಹೆಂಗಸ್ರೇ ಇವನ ಟಾರ್ಗೆಟ್, ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಹಿಂದಿನಿಂದ ಬೆಕ್ಕಿನ ತರ ಬರ್ತಾನೆ, ತಬ್ಕೊಂಡು ಕಿಸ್ ಮಾಡ್ತಾನೆ. ಮನೆ ಮುಂದೆನೆ ನಡೆಯುತ್ತೆ ಈ ಕಾಮುಕನ ಕಾಮ ಕೀಟಲೆ. ಕಿರುಚಾಡಬಾರ್ದು ಅಂತೇಳಿ ಬಾಯಿಯನ್ನ ಗಟ್ಟಿಯಾಗಿ ಮುಚ್ಕೊಳ್ತಾನೆ. ಅದಾದ ಬಳಿಕ ಮುತ್ತಿಟ್ಟು ಎಸ್ಕೇಪ್ ಆಗ್ತಾನೆ. ಸೌತ್ ಬೆಂಗಳೂರಿನಲ್ಲಿ ದಿನೇ ದಿನೇ ಈಗ ಈ ಕಾಮುಕನ ಕಾಟ ಹೆಚ್ಚಾಗ್ತಾ ಇದೆ. ಮಹಿಳೆಯರಿಗೆ ಸಂಕಷ್ಟ ಎದುರಾಗಿದೆ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಈಗ ಕಾಮ ಕ್ರಿಮಿಯ ವಿರುದ್ಧ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಬೆಳ್ಳಂ ಬೆಳಗ್ಗೆನೆ ಮಹಿಳೆಯರು ವಾಕ್ ಹೋಗ್ತಾ ಇರ್ತಾರೆ. ಆದ್ರೆ ವಾಕ್ ಹೋಗುವಂತ ಸಂದರ್ಭದಲ್ಲಿ ಬೆಳ್ಳಂ ಬೆಳಗ್ಗೆನೆ ಈ ಕಾಮುಕ, ಬೀದಿ ಕಾಮುಕ ಕೂಡ ಆತರ ಅವರನ್ನ ಗಮನಿಸ್ತಾ ಇರ್ತಾನೆ. ಅಂದ್ರೆ ಯಾವ್ಯಾವ ಏರಿಯಾದಲ್ಲಿ ಎಷ್ಟು ಜನ ಮಹಿಳೆಯರು ಈ ರೀತಿ ವಾಕ್ ಹೋಗ್ತಾರೆ ಅಂತ. ಅದೇ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ ನೋಡಿ, ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಬೆಳ್ಳಂ ಬೆಳಗ್ಗೆ ಕಾಮುಕನ ಕಾಟ ಹೆಚ್ಚಾಗ್ತಾ ಇದೆ ಮಹಿಳೆಯರಿಗೆ. ಕಿರುಚಾಡಬಾರ್ದು ಅಂತ ಹಿಂದಿಂದ ಬಂದು ಬಾಯಿ ಮುಚ್ಚುತ್ತಾನೆ. ಅದಾದ ಬಳಿಕ ತಬ್ಕೊಂಡು ಮುತ್ತಿಟ್ಟು ಹೋಗ್ತಾನೆ. ಅಂದ್ರೆ ಪ್ರತಿದಿನ ಕೂಡ ಈತನ ಕಾಮ ಕೀಟಲೆ ಹೆಚ್ಚಾಗ್ತಾನೆ ಇದೆ. ಹೀಗಾಗಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಕಂಪ್ಲೇಂಟ್ ದಾಖಲಾಗಿದೆ. ಈಗ ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮೊದಲು ಕಳ್ಳಂತರ, ಕಳ್ಳ ಬೆಕ್ಕಿನ ತರ ಹಿಂದಿಂದ ಬರ್ತಾನೆ. ಅದಾದ ಬಳಿಕ ಆಕೆಯ ಬಾಯಿಯನ್ನ ಮುಚ್ಚುತ್ತಾನೆ, ತಬ್ಕೊಳ್ತಾನೆ, ಮುತ್ತಿಡ್ತಾನೆ. ಅಂದ್ರೆ ಬೆಳ್ಳಂ ಬೆಳಗ್ಗೆನೆ ಈತನ ಕಾಮ ಕೀಟಲೆಯ ದೃಶ್ಯಗಳು ಈಗ ರೆಕಾರ್ಡ್ ಆಗ್ತಾ ಇರುವಂತದ್ದು ಸಿಸಿಟಿವಿಯಲ್ಲಿ. ಮನೆ ಎದುರುಗಡೆನೆ ಬರ್ತಾನೆ. ನೋಡ್ತಾ ಇದ್ದೀರಾ ಅದೇ ದೃಶ್ಯವನ್ನ ನೀವು. ಅದು ಯಾವ ರೀತಿಯಾಗಿ ಆ ಮಹಿಳೆಯನ್ನ ತಬ್ಕೊಳ್ತಾನೆ, ಯಾವ ರೀತಿಯಾಗಿ ಮುತ್ತಿಡೋದಕ್ಕೆ ಒತ್ತಾಯ ಮಾಡ್ತಾನೆ ಅಂತ ಮನೆ ಮುಂದೆನೆ ನಡೆಯುತ್ತೆ ಇದು. ವಾಕಿಂಗ್ಗೆ ಅಂತ ಮಹಿಳೆಯರು ಹೊರ ಬರ್ತಾ ಇದ್ದಂತೆ ಅವರನ್ನ ಟಾರ್ಗೆಟ್ ಮಾಡ್ಕೊಳ್ತಾನೆ. ಬೆಳ್ಳಂ ಬೆಳಗ್ಗೆನೆ, ಬೆಳಗ್ಗೆ ಐದು ಗಂಟೆಯಿಂದಾನೆ ಈತನ ಕಾಮ ಕೀಟಲೆಯನ್ನ ಶುರು ಮಾಡ್ಕೊಳ್ತಾನೆ ಈತ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಈ ಒಂದು ರೀತಿಯ ದೃಶ್ಯವನ್ನ ನೋಡ್ತಾ ಇದ್ದಂತೆ ಸಿಲಿಕಾನ್ ಸಿಟಿ ಮಂದಿ, ಅದರಲ್ಲೂ ಕೂಡ ಮಹಿಳೆಯರು ಬೆಚ್ಚಿ ಬೀಳಿಸುವಂತೆಯೇ ಇದೆ. ಈ ಕಾಮುಕ ಪ್ರತಿದಿನ ಕೂಡ ಬೆಳಗ್ಗೆ ಪ್ರತ್ಯಕ್ಷ ಆಗ್ತಾನಂತೆ, ಮಹಿಳೆಯರಿಗೆ ಈ ರೀತಿ ಕಾಟ ಕೊಡ್ತಿದ್ದಾನಂತೆ. ಸದ್ಯಕ್ಕೆ ಈತನ ವಿರುದ್ಧ ಕ್ರಮ ಆಗಿದ್ಯಾ, ಏನ್ ಕತೆ?
ಖಂಡಿತ ಸೌಖ್ಯ, ಏನು ಕೋಣನಕುಂಟೆ ಬಳಿಯ ಕೃಷ್ಣನಗರದಲ್ಲಿ ನಡೆದಿರುವಂತಹ ಘಟನೆ ಎಂದು ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ವೈರಲ್ ಆಗಿತ್ತು. ಅದರ ವಿಡಿಯೋದಲ್ಲಿ ಪ್ರಮುಖವಾಗಿ ಮಹಿಳೆಯೊಬ್ಬಳು ಬೆಳಗ್ಗೆ ಬೆಳಗಿನ ಜಾವ ವಾಕಿಂಗ್ ಅಂತ ನಿಂತಿರ್ತಾಳೆ. ಆ ಸಂದರ್ಭದಲ್ಲಿ ಪುರುಷನೊಬ್ಬ ಏಕಾಏಕಿ ಬಂದು ಹಿಂಬದಿಯಿಂದ ಅವಳಿಗೆ ಹಗ್ ಮಾಡಿ ಅವಳನ್ನ ಕಿಸ್ ಮಾಡ್ಕೊಳ್ಳೋ ಕಿಸ್ ಮಾಡುವ ರೀತಿಯಲ್ಲಿ ದೌರ್ಜನ್ಯವನ್ನು ಮಾಡ್ತಾನೆ. ಅವಳು ತಪ್ಪಿಸ್ಕೊಂಡು ಓಡ್ ಓಡ ಓಡ ಹೋಗುವಂತ ಪ್ರಯತ್ನವನ್ನು ಕೂಡ ಮಾಡ್ತಾಳೆ. ಆದ್ರೆ ಇಲ್ಲಿ ಈ ರೀತಿ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಕೋಣನಕುಂಟೆಯ ಕೃಷ್ಣನಗರದಲ್ಲಿ ಈ ಒಂದು ಘಟನೆ ನಡೆದಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗಿರುವಂತ ಜೊತೆಗೆ ಆ ವ್ಯಕ್ತಿಯ ಬಗ್ಗೆ ಅಂದ್ರೆ ಅಂದ್ರೆ ಸರಿಯಾಗಿ ಆ ವ್ಯಕ್ತಿಯ ಮುಖವೂ ಕೂಡ ಸಿಸಿ ಟಿವಿ ದೃಶ್ಯಗಳಲ್ಲಿ ಅಂದ್ರೆ ಕಾಣಿಸುವಂತ ಹಿನ್ನೆಲೆಯಲ್ಲಿ ಆ ವ್ಯಕ್ತಿಯನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಕೋಣನಕುಂಟೆ ಪೊಲೀಸರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಗಮನಿಸಬೇಕು, ಯಾಕಂದ್ರೆ ಬೆಂಗಳೂರಲ್ಲಿ ಈ ರೀತಿಯ ಒಂದು ಘಟನೆಗಳಿಂದಾಗಿಯೇ ಮಹಿಳೆಯರಿಗೆ bengaluru ಸೇಫ್ ಅಲ್ವಾ ಅನ್ನುವಂತ ಪ್ರಶ್ನೆಯು ಕೂಡ ಉದ್ಭವ ಆಗುತ್ತೆ. ಯಾಕಂದ್ರೆ ಬೀದಿ ಕಾಮುಕರು ಅಟ್ಟಹಾಸ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಳ ಆಗ್ತಾ ಇದೆ. ಪ್ರಮುಖವಾಗಿ ಮೆಟ್ರೋಗಳಲ್ಲಿಯೂ ಕೂಡ ನೀವು ಗಮನಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಗೆ ಅಸಭ್ಯವಾಗಿ ವರ್ತನೆ ಮಾಡಿರುವಂತಹ ಪ್ರಕರಣವೂ ಕೂಡ ದಾಖಲಾಗಿತ್ತು. ಹಾಗಾಗಿ ಈ ಒಂದು ಈ ಅದರ ಜೊತೆ ಜೊತೆಗೆ ಈ ರೀತಿಯ ಘಟನೆಗಳು ಕೂಡ ನಡೀತಾ ಇದ್ರೆ ಬೆಂಗಳೂರಲ್ಲಿ ಮಹಿಳೆಯರಿಗೆ bengaluru ಮಹಿಳೆಯರಿಗೆ ಸೇಫ್ ಅಲ್ವಾ ಅನ್ನುವಂಥ ಪ್ರಶ್ನೆಯು ಕೂಡ ಉದ್ಭವ ಆಗತ್ತೆ. ಇಲ್ಲಿ ಸ್ಪಷ್ಟವಾಗಿ ಆ ವ್ಯಕ್ತಿಯ ಕಾಮುಕನ ಅಟ್ಟಹಾಸ ಏನು ಸಿಸಿ ಸಿಸಿ ಟಿವಿಯಲ್ಲಿ ಸೆರೆಯಾಗಿರುವಂತದ್ದು. ಆ ಸಿಸಿಟಿವಿಯ ಫುಟೇಜ್ ನ ಆಧಾರವಾಗಿಟ್ಟುಕೊಂಡು ಕಾಮುಕನನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಈಗಾಗಲೇ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಜೊತೆಗೆ ಸ್ಥಳಕ್ಕೆ ತೆರಳಿ ಒಂದು ಕೃಷ್ಣನಗರದ ಬಳಿಯ ತೆರಳಿ ಅಲ್ಲಿ ಮಾಹಿತಿಯನ್ನು ಕೂಡ ಸ್ಥಳೀಯರಿಂದ ಪಡ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಹಿಂದೆಯೂ ಕೂಡ ಏನಾದರೂ ಘಟನೆಗಳು ನಡೆದಿತ್ತಾ ಅಥವಾ ಈ ಒಂದು ಘಟನೆ ಮೊದಲನೇದ ಅನ್ನುವಂತ ಒಂದು ಪ್ರಶ್ನೆಗಳನ್ನು ಕೂಡ ಸ್ಥಳೀಯರಿಗೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ರೀತಿಯಾಗಿ ಇನ್ನೇನಾದ್ರೂ ಹಳೆ ಘಟನೆಗಳನ್ನು ನಡೆದಿದ್ದಾದ್ರಲ್ಲಿ ಸ್ಥಳೀಯರು ಬಂದು ನಮ್ಮ ಪೊಲೀಸರ ಬಳಿ ಮಾಹಿತಿಯನ್ನು ಹಂಚಿಕೊಳ್ಳಿ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಸ್ಥಳೀಯರಿಗೆ ಪೊಲೀಸರು ಕೊಟ್ಟಿರುವಂತದ್ದು. ಒಟ್ಟಿನಲ್ಲಿ bengaluru ಬೆಳೀತಾ ಇದೆ, ಆದ್ರೆ ಮಹಿಳೆಯರಿಗೆ ಎಷ್ಟು ಸೇಫ್ ಅನ್ನುವಂತ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತದೆ. ಮೇಲಿಂದ ಮೇಲೆ ಈ ರೀತಿಯ ಘಟನೆಗಳು ನಡೀತಾ ಇದ್ರೆ ಬೆಂಗಳೂರಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ವಾ ಅನ್ನುವಂಥದ್ದು, ಒಂಟಿ ಮಹಿಳೆಯರು ಪ್ರಯಾಣ ಮಾಡುವಂಥದ್ದು ಅಥವಾ ಒಂಟಿ ಮಹಿಳೆ ಮಹಿಳೆಯರು ಓಡಾಡುವಂಥದ್ದು ಬೆಂಗಳೂರಲ್ಲಿ ಅಸಾಧ್ಯವಾ ಅನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ಪೊಲೀಸರು ಈ ರೀತಿಯ ಕಾಮುಕರಿಗೆ ತಕ್ಕನಾಗಿರುವಂತಹ ಶಿಕ್ಷೆಯನ್ನ ಕೊಟ್ರೆ, ಈ ರೀತಿಯ ಕಾಮುಕರನ್ನ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಆಗುವ ರೀತಿ ನೋಡ್ಕೊಂಡ್ರೆ.
ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳನ್ನ ತಪ್ಪಿಸಬಹುದು. ಇಲ್ಲದೆ ಹೋದ್ರೆ ಈ ರೀತಿಯ ಬೀದಿ ಕಾಮುಕರ ಅಟ್ಟಹಾಸಗಳು ನಡೀತಾನೆ ಇರ್ತವೆ. ಅಂದ್ರೆ ಈ ಒಂದು ಬೀದಿಗಳಲ್ಲಿ ಹೋಗುವಂತ ಮಹಿಳೆಯರು ಮಹಿಳೆಯರಿಗಿರ್ಬೋದು, ಜೊತೆಗೆ ಅಂದ್ರೆ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗಳಲ್ಲಿ ಪ್ರಯಾಣಿಸುವಂತ ಮಹಿಳೆಯರಿಗೂ ಕೂಡ ಈ ರೀತಿಯ ಘಟನೆಗಳು, ಅವರು ಅವರನ್ನ ಟಚ್ ಮಾಡುವಂತದ್ದು, ಈ ರೀತಿಯಾಗಿ ಮೇಲಿಂದ ಮೇಲೆ ಘಟನೆಗಳು ಬೆಳಕಿಗೆ ಬರ್ತಾನೆ ಇದಾವೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ತಾರ್ಕಿಕ ಅಂತ್ಯವನ್ನು ಹಾಡಬೇಕು ಅಂತಂದ್ರೆ ಈ ರೀತಿಯ ಘಟನೆಗಳು ಬೆಳಕಿಗೆ ಬಂದಂತ ಸಂದರ್ಭದಲ್ಲಿ ಪೊಲೀಸರು ಇದನ್ನ ಕೂಲಂಕುಷವಾಗಿ ತನಿಖೆಯನ್ನು ಮಾಡಿ ಅಲ್ಲಿ ಯಾರು ಆರೋಪಿಗಳಿರ್ತಲ್ಲ ಅವರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿದೆ. ಸೌಖ್ಯ.
Thank you Karthik ಡೀಟೇಲ್ಸ್ಗೆ.